TEJ Prabhu breaking news, Tej Prabhu breaking news. PKPS ಹೊಡೆದಾಟ, ಸೆಕ್ರೆಟರಿ ಭೀಮಪ್ಪನ ಮೇಲೆ ಹಲ್ಲೆ ಮತ್ತು ಕಿಡ್ನಾಪ್ ಮಾಡಲು ಯತ್ನ. ಇದೇ ವಿಷಯದ ಮೇಲೆ ಜಗಳ ಪ್ರಾರಂಭವಾಗಿ ಕಾಂಗ್ರೆಸ್ ಬಿಜೆಪಿ ಕಾರ್ಯಕರ್ತರ ನಡುವೆ ಮಾರಾಮಾರಿ, ಹೊಡೆದಾಟ, ಡುಷಂ ಡುಷಂ ಹೊಡೆದಾಟದ ಈ ದೃಶ್ಯಾವಳಿಗಳನ್ನು ನೋಡಿರಿ. ಬೆಂಕಿ ಹುಕ್ಕೇರಿ ತಾಲೂಕಿಗೆ ಅಷ್ಟೇ ಅಲ್ಲ, ಜಿಲ್ಲೆಯ ಎಲ್ಲೆಡೆ ಬೆಂಕಿ ಹತ್ತುವ ಸಂಭವ ಇದೆ ಎಂದು ಸಾರ್ವಜನಿಕರಲ್ಲಿ ಗುಸುಗುಸು ಮಾತು ಕೇಳಿ ಬರುತ್ತಾ ಇದೆ. ಸೆಕ್ರೆಟರಿ ಭೀಮಪ್ಪನ ಮೇಲೆ ಹಲ್ಲೆ ಮಾಡಿ ಕಿಡ್ನಾಪ್ ಮಾಡಲು ಯತ್ನಿಸಿದ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಬಿಜೆಪಿ ಕಾರ್ಯಕರ್ತರ ನಡುವೆ ಹೊಡೆದಾಟ ಬಡಿದಾಟ, ಡುಷಂ ಡುಷಂ ಈ ಜಗಳ ನೋಡಿರಿ.
एकच एका संग हे हाय का म्हणजे हे जास्त होतं. म्हणून मलाच नंतर ते शिवला जातं.
ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ಪೊಲೀಸ್ ಇಲಾಖೆ ಮತ್ತು ಸರ್ಕಾರ ವಿಫಲವಾಗಿದೆ ಎಂದು ಸಾರ್ವಜನಿಕರಿಂದ ಕೇಳಿಬಂದ ಮಾತುಗಳು. ಈ ಘಟನೆ ನಡೆದಿದ್ದು ಚನ್ನಮ್ಮನ ಕಿತ್ತೂರಿನ ಪಿಕೆಪಿಎಸ್ ಡೆಲಿಗೇಷನ್ ಸಭೆಯ ಸಂದರ್ಭದಲ್ಲಿ. ತೇಜ್ ಪ್ರಭು ನ್ಯೂಸ್, ಚನ್ನಮ್ಮನ ಕಿತ್ತೂರ.